ಎಲ್ಲ ನೀವು ನನ್ನ ಅಷ್ಟಿಷ್ಟ ಕಾಣುವಲ್ಲ ಇನ್ನು ಬಡ್ಡಿ ರೊಕ್ಕ ಇಸ್ಕೊಂಡು ಬಾ ಅಂತ ಹೇಳ ಇನ್ನೂ ಬರಾಕ್ ತಯಾರಿಲ್ಲ ನೋಡೋ ಎಲ್ಲಿ ಹೋಗಿದ್ದ ನಾವು ಅವ್ನ್ ಇನ್ನ ಟೈಮ್ ಇಲ್ಲಿ ನೋಡಿದ್ರೆ ಹತ್ತು ಹತ್ತು ಈಗ ಟೈಮ್ ಇನ್ನೂ ಬರಕ್ಕೆ ಟೈಮ್ ಆಗೈತಿನ ಇಲ್ಲ ನೋಡೋ ಊನಾ ಹತ್ತು ತಡಿ ನಾನು ನಾವು ಕಾಯ್ಬೇಕಾ ಹೂನ ನಾ ಖಾಯಿದಾಗೇತೀವಿ ಹಲೋ ಎಲ್ಲದಿಯೇ ಎಲ್ಲದಿ ಮಂಜ ಹೌದಾ ಬಾ ಇನ್ ಮನಿ ಕಡೆ ಟೈಮ್ ಆಗಿಲ್ಲ ನಿನ್ ಮನಿಗೆ ಬರಾಕ್ ಈಗ ಲಘು ಬಾ ಇಂತ ಅಸಿಸ್ಟೆಂಟ್ ಗಳನ್ನ ಇಟ್ಕೊಂಡ್ರ ಜೀವನಾನ ನಮ್ದ ಉದ್ದಾರ ಆಗತ್ತ ಬಡ್ಡಿ ವಸೂಲಿಗೆ ಕಳಿಸಿದ್ರ ಅತ್ತ ಮನ್ಕೊಂಡ ಬಿಡ್ತಾನ ಹೋಗಿ ಕ್ಯಾಸ್ ಬುಕ್ಕುನು ಒಂದ್ ಕಡೆ ಐತಿ ಏನೇನೈತಿ ಏನೇನ್ ಹೋಗೈತಿ ಬರ್ಲಿ ಒಂದಿತ ಎಲ್ಲ ಲೆಕ್ಕ ಕೇಳ್ತಾವಣ್ಣ ಹಚ್ಚೇನು ಏನು ಇಲ್ಲೋ ನಾನು ಕೊಟ್ಟವರು ಒಟ್ಟಿಂದ ಟೈಮು ಭಾಳ ಆಗಿತಿ ಎಪ್ಪರು ಹಚ್ಚೋಣ ಇನ್ನೆಲ್ಲ ಬುಕ್ಕನ ಹೋಗಿ ಇದ್ರಾಗ ಇದ್ರೆ ಒಂದಿಬ್ಬರು ಹಚ್ಚಿಲ್ಲ ಅವ್ನು ಎಲ್ಲ ಲೆಕ್ಕ ಮಾಡೋಕೆ ಹಚ್ಚಿರ ಕಡಿಂದನ ಆದ್ರೂ ಈಗೇನು ಟೈಮ್ ಭಾಳ ಆಗಿತ್ತು ಟೈಮ್ ಒಂದು ವಾಚ್ ಒಂದು ಮನೆಯಾಗ ಬಿಟ್ಕೊಂಡು ಮತ್ತೆ ಭಾಳ ಆಗಿತಿ ಒಂದೇ ಅಂತ ನಮಸ್ಕಾರ ರೀ ಮೇಡಮ್ ಭಾಳ ಬ್ಯುಸಿ ಇದಾವ ನಮಸ್ಕಾರ ರೀ ಮೇಡಮ್ ಅವರ ನಮಸ್ಕಾರ ಮಂಜಾ ಎಷ್ಟೊತ್ತಿನ ಬರೋ ಟೈಮ್ ಏನಿಗಿದೆ ಟೈಮ್ ವಾಚ್ ಕಳೆದ್ ಬಿಟ್ಟೈತ್ರಿ ವಾಚ್ ನೋಡ್ಬೇಕಂದ್ರೆ ನಾ ಬಂದ್ ಕುಂತಿದ್ದ ಒಂಬತ್ತು ಗಂಟೆ ಬರೋ ಹನ್ನೊಂದು ಗಂಟೆ ಎಷ್ಟು ಗಂಟೆಗೆ ನೀವು ಬರುದ

ಏನ್ ಏನ್ ಮಾಡ್ற ಮನೇಗಿಂದ ಕೆಲಸ ಐ ಬಗುಸಿಸಿದ್ದು ಮಾಡ್ಕೊಂಡ ಬರ್ ಬಾಂಡೆಗಡೆ ತಿಕ್ಕಾ ನಮ್ಮನೇ ನೀನೇ ಹೇ ಇಲ್ಲ ರೀ ಅಂದಾ ಮರೆ ಪಾಪ ಬಾಂಡೆ ತಿಕ್ಕಿ ಅರೆಬಿ ಹೋಗು ಬರೋಂ ಅಂತಾತ್ತ ನೀನಾ ಅಲ್ಲ ಡೆಡ್ ಕೆಲಸ ಇರುತ್ತಾ ನಮ್ಮ ಅಲ್ಲೇಟ್ ಫ್ರೆಂಡ್ಸ್ ಗಳು ಅದು ಇಲ್ಲೆಲ್ಲಾ ಹಚ್ಚೆನ್ ನೋಡ್ ಏನ್ ಹಚ್ಚಿ ಇಲ್ಲೆಲ್ಲಾ ಲೆಕ್ಕ ನೋಡ್ರಿ ರಕಿದು ಏನೇನ್ ಹಚ್ಚಿ ಹೇಳಿ ಅಂಗರ ಬರ್ತಿತಿ ಇಂಗ್ಲೀಷ್ ಓದತಾನ ಅಂತಾ ಹೇಳಿ ಇಡ್ಕೊಂಡ್ರು ನಿನ್ನ ಏನ್ ಗೀಕ್ತೀವೋ ಏನು ತಾನು ಅರ್ಧ ಮರ್ಧ ನೀನು ತಿಂದು ಬಿಡ್ತೀನಿ ಆ ರೊಕ್ಕಾನ ಇಂಗ್ಲೀಷಿಗೆ ನಮ್ಗೆ ಆಗ್ಬೋದು ಅನ್ರಿ ಕನ್ನಡ ಅನ್ನೋನ್ನ ಒಂದೊಂದು ಅಕ್ಷರ ತಪ್ಪ ಕೊಟ್ಟಿರ್ತಾವೆ ರೀ ನನ್ನನ್ನು ನೀವು ಏನು ಸೋಮಪ್ಪ ಕೊಟ್ಟಾನೆ ನೀವು ರೊಕ್ಕನೇ ಇನ್ನೊಂದು ಅರ್ಧ ಕೊಡ್ಬೇಕು ರೀ ಅರ್ಧ ಕೊಟ್ಟಾನು ಅರ್ಧ ಲೆಕ್ಕ ಎಲ್ಲ ಐತೀರ ಲೆಕ್ಕ ಇಲ್ಲ ಮತ್ತೆ ಅರ್ಧ ಅದ ಅರ್ಧ ರೊಕ್ಕ ತೊಗೊಂಡು ಹೋಗಿ ನಿಮ್ಮ ಸೈಟಿಗೆ ಏನ ರೀ ಹೊಲಕ್ಕೆ ಹೊಲಕ್ಕೆ ಎಷ್ಟು ಹಾಕ್ತಿಯೋ ಎದ್ದು ಒಡಾನು ಅಲ್ಲ ಒಡ್ಡ ಯಾರು ಕೊಟ್ಟೆ ಅಲ್ಲಲ್ಲಿದ್ರ ಎಲ್ಲರೂ ಹಂಗೆ ಅದಾವ ಏನು ಮಾಡ್ತೀನಿ ದಿನ ಕೆಲಸ ಅವ್ರಿಗೆ ಹೋಗಿ ದಿನ ಬೇಕಾಕೇನ್ರಿ ಆದರೂ ಕೊಡ್ತೇನ್ ಕೊಡ್ತೇನೆ ಅಂತಾರ ಒಂದಷ್ಟು ಮಂದಿ ಹೋಗ್ಯಾರ್ರಿ ಎಲ್ಲಿ ಹೋಗ್ಯಾರ ಊರ್ ಬಿಟ್ಟು ಹೋಗ್ಯಾರ್ರಿ ಊರ್ ಬಿಟ್ಟು ಹೋದ್ರ ಅವ್ರ ಮನಿ ಅದ ಇಲ್ಲ ಮನಿ ಅದಾವ್ರಿ ಬಡ ಬಡ ನನ್ನ ಹೆಸರಿಗೆ ಮಾಡೋ ಒಂದ್ ಮನಿ ಎಲ್ಲಾನು ಮನಿ ರೀ ಇವತ್ತು ಅಷ್ಟ ಮಾಡೋನ್ರಿ ಇವತ್ತು ಒಂದು ರೌಂಡ್ ಹೋಗಿ ಬರೋ ಅಂತ ಬರ್ರಿ ಇವತ್ತು ಹೋಗಿ ಬರೋನು ಈ ಸಂಗಪ್ಪನ್ ಏನಾಗೈತಿ ಇದ್ರದ ಅವ್ ಸಂಗಪ್ಪ ಮನೆಯಾಗದ ಇರ್ತಾನ ಬರ್ರಿ ಇವತ್ತಿನ ಈಕೇನ ಈ ಕೊಡವಾಳನ ಈ ಹೆಣ್ಮಗಳದ್ ಎಲ್ಲಾ ಖಾಲಿ ಖಾಲಿನೇ ಐತಲ್ ಹಂಗ ಏನು ಅಸಲು ಇಲ್ಲ ಬಡ್ಡಿನೂ ಇಲ್ಲ ಏನಿಲ್ಲ ಪೂರಾ ಖಾಲಿನೇ ಐತಿ ಹಾಂ ರೀ ಅದಕ್ಕ ನೀವು ಬಂದಷ್ಟ ನೀವೊಟ್ಟು ಬಂದ್ರಿ ಅಂದ್ರ ಕೇಳಾಕ ನನಗೂ ದಿನ ಹೋಗಿ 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 ರೊಕ್ಕ ಮಂದಿ ಕೊಟ್ಟು ಕೊಟ್ಟು ಕೊಟ್ಟ ಮೂರು ಬುಕ್ ತುಂಬೆವ್ ನಾನು ಒಬ್ರ ಕಡೆ ಬಡ್ಡಿ ಇಲ್ಲ ಆಗಿಲ್ಲ ನನ್ನ ಮಾರಾಕ ನಿಂತ್ ಬಿಟ್ಟೀನಿ ನೀನ ಇಲ್ರಿ ನಾನು ನನ್ನ ಕಡೆ ಬಂದಿದ್ದು ಎಲ್ಲ ಒಡ್ಡ ದೂಡೇನ್ರಿ ಅಡ್ಡಿ ಒಡ್ಡ ಅಂದ್ರೆ ಒಡ್ಡ ಒಡ್ಕೊಂಡ್ ಹೋಗಿತ್ತು ರೀ ಅದ ಏನ್ ಮಾತಾಡ್ತಿಯೋ ಏನೋ ನಿನ್ನ ನಿನಗ ಇದೊಂದ್ ತಿಂಗಳು ಮಾಡಿ ಮುಂದಿನ ತಿಂಗಳಿಂದ ಎಲ್ಲೆರ್ ನೋಡ್ಕೊಂಡ್ ಬಿಡ್ನಿ ಕೆಲ್ಸಕ್ಕೆ ನಾ ಕಡೆ ಇಟ್ ಹೋಗೋದಿಲ್ಲ ನಿನ್ ಹೋಗ್ ಬಿಡ್ ನೀನ್ ಸಾಕಾತ್ ನನಗೆ ನಿನ್ ಸಂಬಂಧ ಬೇಕ್ರಿ ಈಗ ಎಲ್ಲ ಇಷ್ಟು ದಿನ ಕೆಲಸ ಮಾಡಿದ್ದೀನಿ ಅಲ್ರಿ ಮತ್ತ ನಾನು ಏನ್ ಕೆಲಸ ಮಾಡ್ತೀನಿ ಏನು ಒಬ್ಬರು ಬಡ್ಡಿ ಕೊಟ್ಟಿ ತಗೋ ಹಿಡ್ಕೋ ಯಾರ್ ಕಡೆ ಈಗ ಹೋಗುದು ಫಸ್ಟ್ ನೋಡ್ಕೋ ಬುಕ್ ನೋಡ್ಕೋ ಮೊದ್ಲ ಸಂಗಪ್ಪನ ಕಡೆ ಹೋಗಿ ಬರ್ಬೋದು ಸಂಗಪ್ಪನ ಕಡೆ ಮತ್ತ ಊರ್ ಬಿಟ್ಟು ಹೋದ್ರೆ ಊರ್ ಊರ್ ಹುಡ್ಕೊಂತ ಹೋಗುದ್ ನಾವೇ ಅವ್ರ ಮನೆಯಾಗ ಇರ್ತಾರಲ್ರ ಯಾರ ಹೆಣ್ಮಗ್ ಕೊಡ್ಬೇಕಲ್ ಪೂರಾ ಖಾಲಿ ಐತಕ್ ಈ ಕಡೆ ಕರ್ಕೊಂಡ್ ನಡಿ ಮೊದ್ಲ ಮಾದೇವಿ ಕಡೆ ಕರ್ಕೊಂಡ್ ನಡಿ

దవి కొడ్ర మచ్చ గడిచాయి నిన్న హంగ నడుం తోక పోగుంది గాడిచారి ఒలక తోన్ బరాకు పోగోది నినుగా వండు బండిట నింతుడు అవును మట్టు నా తెలుసు ఇష్టైతల్లే హలో మా గాడి చప్పల్ ఎల్లదా నో నను చప్పల్ bæడ bæర్ ని నడుం తోగును தெலையதவர் மணி நீ இல்ல மேலத்துக்கு বেরிரு हां ಹೇಳು ಇಲ್ಲ ಇಲ್ಲ बड्डी वसूली ಬನ್ನಿನಿ ನೀನ ಬड्डी ಇಸ್ಕೊಂಡಿದ್ದಕ್ಕೆ ಕೂಡ ಮೊದಲ ಆಮೇಲೆ ನಮ್ಮ ಅಸಿಸ್ಟೆಂಟ್ ಮತ್ತೆ ಯಾರ್ಯಾರು ಕೊಟ್ಟು ಬಂದಿ ನಂಬರ್ ಹಗಲ ಮಗಲ ಹಚ್ಚ ಹಚ್ಚಾಗತ್ತಾರಲ್ಲ ಹಂಗ ನಿಮಗ್ ಬಡ್ಡಿ ಬಂದ್ರೆ ಸಾಕಲ್ರಿ ರೊಕ್ಕ ದುಡಿದ್ರೆ ಚಲೋ ಇಲ್ಲ ದುಡಿದ್ರಲ್ಲ ಎಲ್ಲಿ ಕೊಡ್ತಿ ಬಡ್ಡಿ ರೊಕ್ಕ ಎಲ್ ತಗೊಂಡ್ ಬಂದ್ ಕೊಟ್ಟಿ ಹಗಲ ಮಗಲ ಬರೀ ಇದನ್ನ ಹೇಳ್ತಿ ಅಲ್ಲಿ ನೀನ್ ಈ ನಮ್ಗೆ ಕಾಲ್ ಸುಡಾಗತ್ತಾವ್ ತೊಳಗ ಚಪ್ಪಲ್ ಬಿಟ್ಟು ಬಾ ಅಂತ ಹೇಳಿದಿ ಎಲ್ಲಿ ನಾವ್ ನೋಡ ಚಸ್ಮಾದ ಕಾಣವಾಳ ನನಗ ಚಸ್ಮಾ ತಗಿರಿ ಎಲ್ಲಿ ಹಾ ಇವ್ರ್ ನಾಲ್ಕ್ ಸಾವಿರ ರೂಪಾಯಿ ತಗೊಂಡ್ರಿ ಬಡ್ಡಿ ಗಿಡ್ಡಿ ಏನು ಇಲ್ಲೇ ಕೊಟ್ಟಿಲ್ರಿಂದ್ರಿ ನೀವ್ ಕರ್ಕೊಂಡ್ ಬರ್ತಾನಿ ಹೋಗಿ ಕರ್ಕೊಂಡ್ ಬರ್ತೇನೆ ಬಡ್ಡಿ ಮೇಡಮ್ ಬಂದಾಳ ಮತ್ತ್ ನಾಲ್ಕ ಸಾವಿರ ರೂಪಾಯಿ ತಗೊಂಡಿರಿ ಬಡ್ಡಿ ಇಲ್ಲ ಅಸಲಿ ಇಲ್ಲ ಅಲ್ಲೇ ಎಪ್ಪ ತಗೊಂಡೇವ್ ಕರೇ ಹುಡ್ಗಿ ಕಾಲೇಜ್ ಕಚ್ಚೇವ್ ಈಗ ಹಾ ರೀ ಮತ್ತ್ ಈಗ ನಮ್ ಕೊಡಾಕ್ ಆಗುಲ್ ಬಡ್ಡಿನ ಇಲ್ಲ ಹಸು ಇಲ್ಲ ಕರ್ಕೊಂಡ್ ಬಂದ್ಬಿಟ್ರಿ ನಾಕಿನ ಏನ್ ನನಗ ದಿನ ಮನೆಯಾಗ ಹಸ್ತಾಳ್ರಿ ಏನ್ ಇಟ್ ರೊಕ್ಕೋದು ಬಂದ್ ಕೊಡ್ತೇವೇನ್ ವಸೂಲು ಕೊಡ್ತೇವೆ ಬಡ್ಡಿ ಕೊಡ್ತೇವ್ ಯಾಕ ಮಾಡ್ತಾರ ಕಾಲೇಜ್ ಕಚ್ಚೇ ಹುಡ್ಗಿಗ್ ಸಂಬಂಧ ನಾವ ಕೊಟ್ಟಿದ್ದೆಪ್ಪಾ ಕೊಡ್ತೇವಿ

ಸಾವಿರ ರೂಪಾಯಿ ತಗೊಂಡ್ರಿ ಕೊಡ್ತೇವ್ರಿ ಅಲ್ಲಿ ಕಾಲೇಜ್ ಹಚ್ಚಿವ್ ರೊಕ್ಕ ಇಲ್ರಿ ಬಡ್ಡಿನ ಇಲ್ಲ ಹಸಿರು ಕೊಟ್ಟಿದ್ರಿ ಬಡ್ಡಿ ಕೊಡ್ಬೇಕಿಲ್ಲ ಇಲ್ಲ ಕೊಡ್ತೇವ್ರಿ ಮಗಳ್ ಸಾಲಿಗೆ ಹಚ್ಚಿ ಕಾಲೇಜ್ ಅದ ಕೊಡ್ತೇವ್ರಿ

ಅದನ್ ಬಾಳ್ ಅಂದ್ರ ನಾ ಇನ್ ಎಂಟ್ ದಿನದಾಗ ನನಗ ಬಡ್ಡಿ ರೊಕ್ಕಾ ಕೊಡ್ಬೇಕು ಅಸಲ್ ರೊಕ್ಕಾ ಕೊಡ್ ನನ್ ಅಸಲ್ ಕ್ಲಿಯರ್ ಆಗ್ಬೇಕ್ ಎಷ್ಟ್ ಇಸ್ಕೊಂಡಾರ ಅವ್ರ ಅವ್ರು ನಾಲ್ವತ್ ಸಾವ್ರ ರೂಪಾಯಿ ತಗೊಂಡಾರ ಹಾ ನಾಲ್ವತ್ ಸಾವ್ರ ಬಡ್ಡಿ ಎಷ್ಟ್ ಆಕತ್ ಲೆಕ್ಕ ಲೆಕ್ಕಾ ಬಡ್ಡಿ ಇದು ಎಷ್ಟ್ ಆಕತಿ ಇನ್ನಂತ ಅದ್ ಇಟ್ಕೊಂಡ್ ಲೆಕ್ಕ ಮಾಡಾಕ ಬರುದಿಲ್ಲ ನಿನಗ ಎಷ್ಟ್ರ ಬಡ್ಡಿ ಹಾಕಾಕತ್ತಿರಿ ಎಂಟ್ ರೂಪಾಯಿ ನೂರಕ್ಕೆ ಎಂಟ್ ರೂಪಾಯಿ ಆದ್ ನಮ್ಮನ್ ದಬ್ಬ ಹಾಕ್ಯಾರ ಅಲ್ರಿ ಅವ್ರು

ಕೊಡ್ತೀಯಾ ತೊವರಿ ಕೊಡ್ತೀಯಾ ಒಂದು 20000 ರೂಪಾಯಿ ಇಪ್ಪತ್ ಸಾವ್ರ ರೂಪಾಯಿ ಎಲ್ಲಾ ಒಂದ್ ಒಂದು 60000 ರೂಪಾಯಿ ಕತ್ತಿ ಯಾವಾಗ ಬೇಸ್ಟ್ ನಾವು ಕೊಡ್ತೀನಿ ನೋಡಮ್ಮ ಇನ್ನು ಎಂಟ್ ದಿನ ನಾ ಬರ್ತೇನ್ ನೋಡಿ ಇಲ್ಲಿ ನೀನು ಕೊಡ್ಬೇಕಾ ಅವರು ಕೊಡ್ಲಿಲ್ಲ ಅಂದ್ರೆ ಕೈಲ್ಲಿಂದ ನಿನ್ನ ಹೇಳಾಕ್ತೆ ನಾನು ನಾನು ಬನ್ ಸುಮಾರ್ ಕೊಡ್ಬೇಕು ನೋಡು ಕೊಡ್ತೀಯಾ ತೊವರಿ ಕೊಡ್ತೀಯಾ ಸುಮಾರ್ ಎಷ್ಟು ತಿದ್ರು ನೋಡಮ್ಮ ಈಗ ಗುಮ್ಮನ ಹೊಂಟೇನೇ ಸೋಮವಾರ ಕೊಡ್ಲಿಲ್ಲ ಅಂದ್ರೆ ನಾನು ಮನ್ನಿನ ಬಿಡಿಸ್ಬಿಡಕ್ಕೆ ಈ ಕಾಲೇಜಿಗೆ ಹತ್ರ ಎದಕರಾ ಹತ್ರ ನಮಗ ಅದ ಬೇಡಮ್ಮಮ್ಮಗೆ ಐತ್ರಿಮ್ಮಮ್ಮಗೆ ನೋಡ್ರಿ ಲೆಕ್ಕ ನಿಮ್ ಮುಂದ್ರ ಈಗ ಎಂಟು ರೂಪಾಯ್ದಂಗ್ ಅನ್ನ ಹಾಕಿದ್ರಿ ನಾ ಐದ್ ರೂಪಾಯ್ದಂಗ ಬಡ್ಡಿ ಹಾಕೇನ್ರೀ ಈಗ ಇನ್ನ ಇಪ್ಪತ್ ಸಾವಿರ ರೂಪಾಯಿ ಕೊಡ್ರಿ ಕೊಟ್ಟ್ ಕಸ ಮತ್ತ ಒಂದಷ್ಟು ದಿನ ಬಿಟ್ಟಿನ ಮತ್ತ್ ಕೊಡನ್ರಿ ಅದು ಅಷ್ಟ ಮಾಡ್ದೆ ಒಮ್ಮೆ ಎಲ್ ಕೊಡ್ಬೇಕತ್ತೀರಿ ಆಕಿದೇನ್ ಹೆಚ್ಚಿರಿ ಕಿನಾ ಬಡ್ಡಿ ರೊಕ್ಕಾ ಬಡ್ಡಿ ಬಡ್ಡಿ ಕಿನ್ಕೊಂತ ಹೋಗಿರಿ ಆಕೆ ಮತ್ತ ನಾವೇ ನಿಂತ್ ಕೊಡಪ್ಪ ಅಷ್ಟು ಕೊಡಂದ್ರ ನೋಡ್ರಿ ಇನ್ನೊಂದ್ ಗೇಟ್ ಆಕತ್ ಅಟಾಟ ಕೊಟ್ಕೊಂತ ಹೊಕ್ಕಿ ಮತ್ತ ಏನ್ ಮಾಡ್ರಿ ಹಾ ಟೊಟೊ ಕೊಡ್ರಿ ಒಳ್ಳೆ ಮತ್ತ ಇನ್ನೊಂದ್ ಬಂದಳು ಅಂದ್ರ ಚಲೋ ಇಲ್ರಿ ಮತ್ತ್ ಮನಿ ದಿನ ಬಿಡಿಸಿರ್ತಾವ ಆ ಹುಡುಗನ ಅದಕ್ಕ ಕರ್ಬನ್ ಬಂದಿ ಅದನ ಅವ ನನ್ ಅಸಿಸ್ಟೆಂಟ್ ನಿನ್ನ ಅಸಿಸ್ಟೆಂಟ್ ಆದ್ರ ನೀ ಕಲಿಬೇಕನಾ ಅದ ಈಗ ಎಲ್ಲಾನು

ಇದನ್ನ ಮಾಡ್ಸಿ ಎಲ್ಲಾ ಡೊಂಕ ಟಿಚಕ ಹಂಗ ಹೋಗೇತಲ್ಲ ಎಲ್ಲಿ ಮಾಡ್ಸಿ ಅದನ್ನ ಮತ್ತ ಅದು ಹೆಂಗ ಹೆಂಗ ಬಂದೈತಿ ಅಲ್ರಿ ಹಂಗನನ ಹೋಗೇತಿ ಅದ ಡೊಂಕ ಟಿಚಕ ಎಲ್ಲಿ ಬುಕ್ ಲೆಕ್ಕ ತಗೊಂಡ್ರು ಲೆಕ್ಕದ ಬುಕ್ಕ ಎಲ್ಲಿ ಇಟ್ಟು ಬಂದಿ ತಗೊಂಡ್ರಿ ದೈ ಹೋಗಿ ಎಲ್ಲಿ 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 ಇದನ್ನ ಚಿಗ್ರೆ ಮಾಡಿ ಇಲ್ಲಿ ಅಟ್ ದನಗೋಳ ಹುಲ್ಲಾಗಿಲ್ಲ ಅದು ಹಾಕೇನ್ರಿ ಇಲ್ಲಿ ಹಾ ಅದು ವಾಸನಿ ಹೊಡೆನ್ರಿ ಅದಕ್ಕ ಒಂದ್ ಬ್ಯಾರಲ್ ನೀರ್ ತಂದ್ ಸೇಂಟ್ ಹೊಡಸ್ಯಾನ ಅದಕ್ಕ ಕರಿ ಕಲರ್ ಐತಿ ಇದು ನೀರ್ ಅದ ಕಣ್ಣು ತಗದ್ ನೋಡ್ರ ಬಿಳಿಯೋ ಕಾಂತತ್ರಿ ನೀರ್ ಚಸ್ಮ ಹಾಕೊಂಡ್ ನೋಡ್ರಿ ಕರ್ರಗ್ ಕಾಣ್ತಾವ ಇದೆಲ್ಲ ಹಿಂಗ ಮಾಡ್ಚೀನಿ ಸೀದಾ ಮಾಡ್ಸಬೇಕಿಲ್ಲ ಮಾಡ್ಸಕ ಇಲ್ಲ ಎಟ್ ಲೋಕ ಆಯ್ತಿಲ್ಲ ಹಿಂಗೋ ಹಿಂಗೋ ಹಿಂಗ ಹೋಗೇತಿ ಮಾಡ್ಸಬೇಕ ಮೂರ್ ಲಕ್ಷ ಆಗೇತ್ರಿ ಮೂರ್ ಲಕ್ಷ ಕೊಟ್ಟಿಯಾ ಹಾ ಮೂರ್ ಲಕ್ಷ ಬಂದತ್ ಅದಕ್ಕ

ಬರೇ ಹೆಂಗ್ ಇದು ಯಾರ್ಯಾರ ಕೊಟ್ಟೇನ್ ಅಂತ ಅವ್ರ ಹೆಸರಿಲ್ಲ ಏನಿಲ್ಲ ಅವ್ನ್ ಜಿ ಸಿ ಪಿ ಅವನು ಕುಡ್ ಮಲ್ಯ ಅಂತ ಹೇಳಿ ಅವನ ಹೆಸರ ನಾನ ಜಿ ಸಿ ಪಿ ಅಂತ ಹೇಳಿ ಇಷ್ಟ ಹಾಕೊಂಡೆ ಕುಡ್ ಮಲ್ಯ ಅಂತೂ ಹಾಕ್ಬೇಕಿಲ್ಲ ಇಬ್ಬಿಬ್ಬರ ಹೆಸರು ಹಾಕಿತ್ತು ಒಬ್ಬರ ಹೆಸರ್ನಾಗ ಏ ಅಂದ್ರ ಕಾಂಟ್ಯಾಕ್ಟ್ ಬೇಸಿ ಮಂದಿ ಹಂಗ ಅದ ಜಿ ಸಿ ಕುಡ್ ಮಲ್ಯನು ದುಡಿಯಾಕ್ ಬಂದವ್ರು ಎಲ್ಲಿಯಾಕ್ ಅಲ್ಲಿಯ ಇವ್ರ ಹೌದಾ ಹಾ ಅವ್ರ ಹೆಸರು ಹಾಕಿ ಕಲ್ಲಿಂದ ಇಂಡಿಮಿಟ ಆಗಾಕ ಇದನ್ ಕಲ್ಲು ಉಗುದಿಯಲ್ಲ ನಮ್ದ ನದ ಆ ಕಲ್ಲಿನಿಂದ ಕಂಟಿಗೊಳ್ ಕಾಣ್ತಾವಲ್ರಿ ಎಲ್ಲಾ ಏನ್ ಕಂಟಿ ಎಲ್ಲಾ ಸ್ವಚ್ಛ ಮಾಡ್ತಿ ಅವಾಗ ಈ ನಮ್ಮನಿ ಬಡ್ಡಿ ಯಾರು ಕೊಡ್ಲಿಲ್ಲ ಅಂದ್ರೆ ಅಂದ್ರ ಸ್ವಚ್ಛರ ಮಾಡವನ್ ಬಂದ ನೀವ್ ನೀ ಬಡ್ಡಿನ ನನ್ಗೂ ಬರೋ ತಿನ್ ತಿಂದ ಬೋರ್ ಹೊತ್ತ್ ಊಟಾ ಕೊಡ್ತಾನಿ ಹಡ ತುಂಬ ರೊಕ್ಕಾ ಕೊಡ್ತಾನಿ ಕೈ ತುಂಬ ರೊಕ್ಕಾ ಹಡ ತುಂಬಾ ಊಟ ಆದ ನಿನ್ಗ ಕೆಲಸಾನೇ ನೀವಲ್ತಿಗ್ ಬರವತ್ತ ಅಲ್ಲಾ ಇ ನೀವ್ ನೋಡ್ರಿ ತಿಂದ್ ತಿಂದ್ ಅಣಿ ಮರಿ ಇದ್ದ ಅನ್ನದಿರಿ ಮತ್ತ ನಾ ಎರಡು ತಿಂತೇನ್ರಿ ನಿಮ್ಗ

ಭಾಳ ಟೈಮ್ ಆತು ಟೈಮ್ ಮಿಸ್ಟ್ ಆತ ನೋಡಿ ಇಲ್ಲಿ ಒಂದು ಹನ್ನೊಂದು ಗಂಟೆಗೆ ಹೊರ ಬಿದ್ದಕಿ ಹೊರ್ಳಿ ಮೂರು ಗಂಟೆ ಆತ ಗೊತ್ತಿಲ್ಲ ಏನಿಲ್ಲ ಒಂದು ಹನಿ ನೀರು ತಗೊಂಬರಂಗಿಲ್ಲ ನೀ ಹಿಂಬಾಟ ತೊಗೊಂಬಂದಿ ನೋಡಿ ಬಾಟ್ಲಿ ತೊಗೊಂಬರಕ್ ಸಲ್ಪ ನೀರ್ ಗೀರ್ ಬಾಟ್ಲಿ ಅದು ಏನು ಇಲ್ಲ ರೀ ಇಲ್ಲೇ ಅದು ಒಬ್ರ ಮನ್ಯಾಗ ಇಸುರು ಕೊಡಸ್ತಿದ್ದೀನಿ ಅಲ್ರಿ ನೋಡಿ ಇಲ್ಲಿ ಹುಡುಗನ ಕೈಯಾಗ ಎಲ್ಲಾ ಬಾಟ್ಲಿ ಕೊಟ್ಟಿ ಹೆಂಗೆ ಚೆಲ್ತಾತ್ ನೋಡಿ ಹುಡುಗನ ಹಂಗೆ ಬೇಕು ಏನು ನೀರು ಹೊಡೆಸಿ ಏನು ಬರೋ ಹೋಗತ್ತ ತಾನು ನೋಡ್ಬಂದು ಬಾಟ್ಲೆ ಬಿಡುವ ನೋಡಿ ದೊಡ್ಡ ಟ್ಯಾಂಕರ್ ಅನ್ನ ಬೇಕಬೇಕು ನೀರು ಕುಡಿಯಾಕ ಹೇಳುವಂಗಾರ ಮಾತಾಡಿ ಏನ ಅಂತಿ ಗುಣಗುಣ ಅಂತಿ ಒಟ್ಟ ಇಲ್ರಿ ಈ ಕಡೆ ಅಂದ್ರೆ ಬಾ ಬಾ ಮೇಡಮ್ ಗಾಡಿ ತಗಿ